ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನಿಮ್ಮಂತ ಗಂಡನ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ. ನೋಡಿ, ನಾನು ತುಂಬಾ ಅದೃಷ್ಟವಂತೆ.
ಮಂಗಳ, ಗಂಡನ ಆಸೆಯ ನಿಸ್ವಾರ್ಥ ಸೇವೆಯ ಗುರಿ ಬೆನ್ನು ಹಾಕಿ ಪಾಪ ಕರ್ಮದಾಟದಲ್ಲಿ ನಾನಿಂದು ಏಕಾಂಗಿ ಆದೆ. ಸಮಾಜದ ದೃಷ್ಟಿಯಲ್ಲಿ ಸಾಕಷ್ಟು ಸ್ಥಿತಿವಂತ ಅನಿಸಿಕೊಂಡ್ರು. ಸಮಾಜ ಸೇವೆಯೇ ನನ್ನ ಪರಮಾತ್ಮ ಕರ್ತವ್ಯ ಅಂತ ಮನೆಯಲ್ಲಿರುವ ಹೆಂಡತಿ ಆರೋಗ್ಯವನ್ನು ಗಮನಿಸದಷ್ಟು ಅಯೋಗ್ಯನಾಗಬೇಕಾಯಿತು. ಈಗಲೇ ಬ್ಯಾಂಕ್ನಲ್ಲಿರುವ ಡೆಪಾಸಿಟ್ ಹಣದಲ್ಲಿ ಒಂದಿಷ್ಟು ಹಣ ತೆಗೆದುಕೊಂಡು ಬರ್ತಾನೆ. ಅದರಲ್ಲಿ ಯಾವುದಾದ್ರು ದೊಡ್ಡ ಆಸ್ಪತ್ರೆಗೆ ತೋರಿಸ್ಕೊಂಡು ಬರೋಣವಂತೆ.
ಬೇಡ ರೀ ಬೇಡ. ನೋಡಿ, ನೀವು ಆ ದುಡ್ಡನ್ನು ಒಳ್ಳೆ ಕೆಲ್ಸಕ್ಕೆ ಇಟ್ಟಿದ್ದೀರಾ. ನೋಡಿ, ನನ್ನ ತುಂಬಾ ಸಂತೋಷವಾಗಿ ನೋಡ್ಕೊಂಡಿದ್ರ. ಆ ದುಡ್ಡನ್ನು ಆ ಸಾಲಿ ಕಟ್ಟರಿಗೆ ಮಾತ್ರ ಬಳಸಬೇಕು, ಮತ್ತೆ ಅದಕ್ಕೂ ಬಳಸಬಾರ್ದಂತ ನನ್ನ ಆಸೆ ರೀ.
ಮಂಗಳ, ನೀನು ತಿಂಗಳಲ್ಲಿ ನಾಲ್ಕಾರು ಸಲ ಹೊಟ್ಟೆ ನೋವಿನಿಂದ ಬಳಲುವುದು ನೋಡಲಾರದೆ ಕೊರಗುತ್ತಿರುವೆ. ಯಾವುದೇ ಆಗಲಿ ಅತಿಯಾದರೆ ಪ್ರಾಣಕ್ಕೆ ಅಪಾಯ. ನಮಗಿಂತ ನಮ್ಮ ಆಸೆಗಳು ಮುಖ್ಯವಲ್ಲ.
ಏನ್ರಿ ಏನ್ರಿ ಮಾತಾಡ್ತಾ ಇದ್ರ ನೀವು? ನೋಡಿ, ಈ ಹಳ್ಳಿಯಲ್ಲಿ ಬಡ ಮಕ್ಕಳಿಗಾಗಿ ಒಂದ್ ಸ್ಕೂಲ್ ಕಟ್ಸ್ತಾ ಇದ್ದೀರಾ, ಮೇಲಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾವೆ ಈಗಿನ ಮಕ್ಕಳು, ಒಂದ್ ಶಿಕ್ಷೆ ಕೊಡ್ತಾ ಇದ್ದೀರಾ. ಆ ದುಡ್ಡನ್ನು ನೀವು ಸಾಲಿ ಕಟ್ಟರಿಗೆ ಮಾತ್ರ ಬಳಸ್ಬೇಕು, ನೀವು ಮತ್ತೆ ಅದಕ್ಕೂ ಬಳಸಂಗಿಲ್ಲ ಅಂತ ನನಗೆ ಭಾಷೆ ಕೊಡಿ.
ಮಂಗಳ, ಗಂಡನ ಆಸೆಯೇ ಸಮಾಜಮುಖಿ ಕಾರ್ಯವೆಂದರಿತು ಗಂಡನು ತನಗೇನು ಮಾಡಿದ ಅನ್ನುವುದನ್ನು ಲೆಕ್ಕಿಸದೆ ಸಮಾಜ ಸೇವೆಗೆ ಕೈ ಜೋಡಿಸುವ ನೀನು ನಿಜವಾಗ್ಲೂ ನನ್ನ ಬೆನ್ನಿಗೆ ನಿಂತ ದೇವತೆ ಕಣೆ. ಕಾಲಾಯ ತಸ್ಮಯೇ ನಮಃ ಎನ್ನುವಂತೆ ಉರುತ್ತಿರುವ ಕಾಲಚಕ್ರ ಹದೇಗೆ ಹುರುತ್ತಿರುವುದು ಅದರಂತೆ ನಾವು ಸಾಗಬೇಕಾಗಿದೆ.
ರೀ ನೋಡಿ, ನೀವು ಕೊರಗಬೇಡ್ರಿ. ನೀವು ಕೊರದ್ರಿ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ ರೀ. ನೀವು ಕೊರಗಿದ್ರೆ ನನಗೆ ದುಃಖ ಬರ್ತದೆ. ನೀವು ಸಮಾಧಾನ ಆಗಿರಿ, ನನಗೇನೂ ಆಗೋದಿಲ್ಲ. ಮೊನ್ನೆ ದುಡ್ಡು ಕೊಟ್ಟಿದ್ದೀರಲ್ಲ, ಆ ದುಡ್ಡಿನಲ್ಲಿ ಸ್ವಲ್ಪ ಹಣ ಉಳಿದಿದೆ. ಆ ಹಣವನ್ನು ತೆಗೆದುಕೊಂಡು ನಾನು ಇಲ್ಲೇ ಸರ್ಕಾರ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಡು ಬರ್ತೀನಿ.
ಶಬ್ಬಾಷಣ ಶಬ್ಬಾಷ್. ಸಮಾಜ ಸೇವೆ ಆಶಯಕ್ಕಾಗಿ ಹೆಂಡತಿ ಕಾಯಿಲೆಗೆ ಬಿದ್ದಾಗಲೂ ಸರ್ಕಾರದಿಂದ ಬಂದಂತ ಲಕ್ಷಾಂತರ ರೂಪಾಯಿ ಹಣವಿದ್ದರು ಅದನ್ನು ಸ್ವಾರ್ಥಕ್ಕೆ ಬಳಸದೆ ನಿಮಗೆ ಏನೆಂದು ಕರಿಬೇಕು ನನಗೆ ಅರ್ಥವಾಗುತ್ತಿಲ್ಲವೇ ಅಣ್ಣ?
ಹೌದಾ, ನೀನು ಯಾವಾಗ ಬಂದಿಯಪ್ಪ?
ಅತ್ತಿಗೆ, ನಾನು ಆಗಲೇ ಬಂದೇನಮ್ಮ. ಅಣ್ಣ, ನಿನ್ನ ಆಸೆಕ್ಕಾಗಿ ನನ್ನ ತಾಯಿಯಾದ ತನ್ನ ಕಾಯಿಲೆಯನ್ನು ಲೆಕ್ಕಿಸುತ್ತಿಲ್ಲ. ಒಂದು ಸಲ ಹಣ ಬಿಡಿಸಿಕೊಂಡರೆ ಮತ್ತೆ ಒಂದ್ ದಿವಸದ ಕಷ್ಟ ಎಂದು ಆಲೋಚಿಸುತ್ತಿದ್ದಾಳೆ. ಹೀಗಿರುವಾಗ ನನಗೂ ಒಂದು ಮಾತು ಹೇಳಬಾರದೆ?
ವಿಕ್ರಮ್, ನಾನು ಈ ಭಾರತ ಮಾತೆಯ ಸೇವೆ ಮಾಡಕ್ಕೆ ಹೊರಟ ಕ್ಷಣದಿಂದಲೂ ನಾನು ಈ ಭಾರತ ಮಾತೆಯ ಹೆಮ್ಮೆಯ ಪುತ್ರನಾಗಿರುವ ಹೊರತು ಈ ಮನೆಗಷ್ಟೇ ಮಗನಾಗಲಿಲ್ಲ. ತಾಯಿಯ ಸೇವೆಯಿಂದ ಬಂದ ಹಣ ಈ ತಾಯಿಯ ಮಡಿಲಲ್ಲಿ ಅಸಕ್ತರ ಸೇವೆಗೆ ಮೀಸಲಿಟ್ಟಿದ್ದೇನೆ. ಆದ್ರೆ ನೀನು ನನ್ನ ಆಸೆಗಳನ್ನೇ ಅರ್ಥ ಮಾಡಿಕೊಳ್ಳದೆ ಪ್ರಶ್ನಿಸಿದರೆ ಹೇಗೆಂಬ ಒಂದೇ ಕಾರಣದಿಂದ ನಿನ್ನಲ್ಲಿ ನಾನು ಯಾವುದನ್ನು ಆಶಿಸುವುದಿಲ್ಲ.
ಅಣ್ಣ, ನಾನು ಅನಾಥವಾಗಿ ಕಸದ ತೊಟ್ಟೆಯಲ್ಲಿ ಪ್ರಪಂಚದ ಅರಿವಿಲ್ಲದ ಮಲಗಿದಾಗ ಆಶ್ರಯ ಕೊಟ್ಟು ಉಕ್ಕಿನಂತ ದೇಹದಂತೆ ಗಟ್ಟಿಗೊಂಡಿಸಿರೋದು ನೀನು. ಈ ದೇಹ ಈ ವ್ಯಕ್ತಿಯ ಮೇಲೆ ಸಂಪೂರ್ಣಕ್ಕೂ ನಿನಗಿದೆ. ಅಷ್ಟೇ ಅಲ್ಲ, ಈ ಪ್ರಾಣವೇ.
ನೋಡು ಮೈದ್ನ, ಅಷ್ಟಕ್ಕಿಲ್ಲ ನೀನೇ ಕಪ್ಪ ತಲೆ ಕೆಡಿಸ್ಕೊಳ್ತಾ ಇದೀಯಾ? ನೋಡಿ, ಈ ಮನೆಯಲ್ಲಿ ನೀನೊಂದು ದೊಡ್ಡ ಮಗನಿದ್ದಾಗೆ ನೀನೇನ್ ಚಿಂತೆ ಮಾಡಪ್ಪ, ಆರಾಮಾಗಿರು.
ಅತ್ತಿಗೆ, ನೀನು ನನ್ನ ತಾಯಿ ಸಮನವಮ್ಮ. ತಾಯಿಗೆ ಕಾಯಿಲೆ ಆದಾಗ ಯಾವ ಮಗನು ತಾಪ ಮಾಡಿಕೊಳ್ಳ ಇರಲಾರ. ಮೊದಲು ಆಸ್ಪತ್ರೆಗೆ ಹೋಗೋಣ ಬನ್ನಿ. ಇಲ್ಲೇ ನನ್ನ ಆತ್ಮೀಯ ಗೆಳೆಯನೊಬ್ಬ ಕ್ಲಿನಿಕ್ ಇದೆ, ಅಲ್ಲೇ ತೋರಿಸೋಣ, ನಡೀರಿ ಹೋಗೋಣ.
ಹಾ ನಡ್ರಪ್ಪ, ಹೋಗೋಣ.
ಅತ್ತಿಗೆ, ನಾಳೆ ಎನ್ನುವುದು ಹಾಳು. ಅಣ್ಣ, ನೀನು ಕೂಡ ಹೊರಡು, ಮೂರು ಜನರು ಹೋಗೋಣ. ಹೇಗೋ ನನ್ನ ಕ್ಯಾಮ್ರಾ ವ್ಯಾನ್ ಇಲ್ಲೇ ಇದೆ, ಅದರಲ್ಲಿ ಹೋಗೋಣ ಬನ್ನಿ.